ಇಲ್ಲಿಗೆ ತನ್ನ ಜವಾಬ್ದಾರಿ ಮುಗಿಯಲ್ಲ. ಡಿ ರಿಸರ್ವೇಶನ್ ಪ್ರೋಸೆಸ್ ಆಗ್ಲಿಕ್ಕೆ ಸುಪ್ರೀಂ ಕೋರ್ಟ್ ಅಲ್ಲಿ ಏನೇನು ಅದರದೇ ಆದಂತ ಒಂದು ಸಮಯವನ್ನ ತೆಗೆದುಕೊಳ್ಳುತ್ತೆ. ಇದು ಒಂದ್ ಕಡೆಗಾಯ್ತು. ಅದು ಇನ್ನೊಂದು ಕಡೆಗೆ ನನ್ನ ರಾಜ್ಯ ಸರ್ಕಾರಕ್ಕೆ ನಮ್ಮ ಪಕ್ಷದ ಪರವಾಗಿ ನಾನು ವಿನಂತಿ ಮಾಡ್ತೀನಿ. ಈಗಾಗಲೇ ಒಟ್ಟು ಆ ತಾಲೂಕಲ್ಲಿ ನಮ್ಮ ಶಿವಮೊಗ್ಗ ಗ್ರಾಮಾಂತರ ಇರ್ಬೋದು, ಶಿಕಾರಿಪುರ ಇರ್ಬೋದು, ನಮ್ಮ ಸಾಗರ ಇರ್ಬೋದು, ಹೊಸನಗರ ಇರ್ಬೋದು, ಸೊರಬದಲ್ಲೂ ಕೂಡ ಕೆಲವು ಜಾಗ ಇರ್ಬೋದು, ಅಲ್ಲಲ್ಲೇ ಆ ತಾಲೂಕಲ್ಲಿ ಒಂದು ಇಡೀ ಬೌಂಡ್ರಿ ಫಿಕ್ಸ್ ಆಗಿದೆ. ಸರ್ವೆ ನಂಬರ್ ವೈಸ್ ಡಿವೈಡ್ ಆಗಿಲ್ಲ. ರೈತರ ಹೆಸರಿಗೆ ಯಾವ್ಯಾವ ರೈತ ಇವತ್ತು ಈಗಾಗಲೇ ಇದು ಎರಡು ತಲೆಮಾರು ಮುಗಿದು ಹೋಗಿದೆ. ನಾವು ಇನ್ನೂ ಡ್ರ್ಯಾಗ್ ಮಾಡಿದ್ರೆ ಇದು ಮೂರನೇ ತಲೆಮಾರು. ಅಜ್ಜ ಮುತ್ತಜ್ಜನ ಕಾಲದಿಂದ ಕೂಡ ಆದಂತ ಒಂದು ಇತಿಹಾಸ ಇತ್ತು. ಹಾಗಾಗಿ ರಾಜ್ಯ ಸರ್ಕಾರ ಜೊತೆಗೆ ನಾಳೆ ಅದಕ್ಕೆ ಈ ಸುಪ್ರೀಂ ಕೋರ್ಟ್ ವರ್ಡಿಕ್ಟ್ ಬರಕ್ಕೆ ಎಷ್ಟು ತಿಂಗಳು ಬೇಕೋ ಏನೋ ನಮ್ಗೆ ಐಡಿಯಾ ಇಲ್ಲ. ಅದೇ ಪುಷ್ ಮಾಡ್ಲಿಕ್ಕೆ ಏನ್ ಬೇಕು, ನಮ್ಮ ನಾಯಕರ ನೇತೃತ್ವದಲ್ಲಿ ಗೃಹ ಸಚಿವ ನಮ್ಮ ಅರಣ್ಯ ಸಚಿವರಿಗೆ ವಿನಂತಿ ಮಾಡಿಕೊಂಡು ಬೇಗ ಇದಕ್ಕೆ ನ್ಯಾಯವನ್ನು ಸಿಗ್ಲಿಕ್ಕೆ ಏನ್ ಬೇಕು ಆ ದಿಕ್ಕಲ್ಲಿ ನಮ್ಮ ಆಸ್ MP ಆಗಿ ನಮ್ಮೆಲ್ಲರ ನಾಯಕರ ನೇತೃತ್ವದಲ್ಲಿ ನಾವು ಮಾಡ್ತಾ ಇದ್ವಿ. ಆದ್ರೆ ಇನ್ನೊಂದು ಕಡೆಗೆ ರಾಜ್ಯ ಸರ್ಕಾರ ಅದಕ್ಕೆ ಮತ್ತೆ ನಾಳೆ ವರ್ಡಿಕ್ಟ್ ಬಂದ್ಮೇಲೆ ಮತ್ತೆ ವರ್ಷಾನುಗಟ್ಟಲೆ ಎಳೆಯಕ್ಕಿಂತ ಮೊದಲು ಹೀಗೆ ಜೊತೆಗೆ ಒಂದು RTC entry ಇರ್ಬೋದು, ಆಗ್ಲೇ ಹೇಳಿದಾಗೆ ಪಕ್ಕಾ ಕೋಡಿ, ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂಗೆ ಸ್ಕೆಚ್ ಇರ್ಬೋದು, ದುರಸ್ತಿ ಇರ್ಬೋದು, ಜೊತೆಗೆ ಆ ಪ್ರೋಸೆಸ್ ಕೂಡ ಈ ಆ ದಿಕ್ಕಲ್ಲಿ ಹೋಮ್ವರ್ಕ್ ಅನ್ನ ಮಾಡೋ ಶುರು ಮಾಡಿದ್ರೆ. ಅಲ್ಲಿ ನನ್ನ ನೆನಪಿದೆ, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ನಾವೆಲ್ಲರೂ ಕೂಡ ವಿನಂತಿ ಮಾಡಿಕೊಂಡಾಗ ಆ ಸಂದರ್ಭದಲ್ಲಿ ನಾವೇನು SL ಅಂತ ಅದೇ ಇದೇ ವಿಚಾರಕ್ಕೆ Forest settlement officers ಅಂತ ಹೇಳಿ ಇಬ್ರು ಹಾಕಿದ್ರು, FSO ಅಂತ FSO ಹಾಕಿದ್ರು.
Forest settlement officer.
ಅದು ನಮ್ಮ ಸಮಾಧಾನಕರವಾದಂತ ರೀತಿಯಲ್ಲಿ ಪ್ರೋಗ್ರೆಸ್ ಕೊಡ್ಲಿಕ್ಕೆ ಆಗಿಲ್ಲ. ತುಂಬಾ ಉದ್ದವಾದಂತ ಒಂದು ಪದ್ಧತಿಗಳು ನಡೆಯುತ್ತೆ. ಅದಕ್ಕೆ ಅದನ್ನು ಕೂಡ ಜೊತೆ ಜೊತೆಗೆ ಈಗಿಂದನೇ ಅದಕ್ಕಲ್ಲಿ ರಾಜ್ಯ ಸರ್ಕಾರ ಗಮನ ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಒಂದು it may be ಒಂದು ಹಿಸ್ಟ್ರಿ ಆಗ್ಬೋದು. ಇದು ಒಂದು ಇಷ್ಟು ದೊಡ್ಡ ಒಂದು ಸುಮಾರು 10,000 ಅಂತ ಎಕರೆಯ ಭೂಮಿಯನ್ನ ಒಂದು ಡಿ ರಿಸರ್ವ್ ಮಾಡಿಸ್ಕೊಡುವಂತ ಒಂದು ಸುಪ್ರೀಂ ಕೋರ್ಟಿನ ಒಂದು ದಿಕ್ಕಲ್ಲಿ ಇವತ್ತಿನ ಹೆಜ್ಜೆ ಇಡ್ತಾ ಇರೋದು ಒಂದು ಐತಿಹಾಸಿಕವಾಗಿ ನಮ್ಮ ರೈತರ ಬಾಳಲ್ಲಿ ಒಂದು ಬೆಳಕನ್ನ ನೋಡುವಂತ ಒಂದು ಅವಕಾಶ ದೇವತೆಯಿಂದ ಬೇಗ ಬರಲಿ. ಮತ್ತು ಆ ದಿಕ್ಕಲ್ಲಿ ಈಗಾಗಲೇ ರಾಜ್ಯ ಸರ್ಕಾರನೂ ಕೈ ಜೋಡಿಸಿದೆ, ಕೇಂದ್ರ ಸರ್ಕಾರನೂ ಕೂಡ ಅದು ಶಕ್ತಿ ತಮ್ಮಂತ ಕಾರ್ಯ ಅದರ ಸಲಹೆ ಮೇರೆಗೆ ಇವತ್ತು ಆಗ್ತಾ ಇದೆ. ನಾವು ಕೂಡ ಚುನಾಯಿತ ಪ್ರತಿನಿಧಿಯಾಗಿ ಮತ್ತೆ ನಮ್ಮ ಪಕ್ಷವಾಗಿ ನಮ್ಮ ರಾಜ್ಯದ ಉಪಾಧ್ಯಕ್ಷ ನಮ್ಮ ಹಾಲಪ್ಪನವರು ಇರ್ಬೋದು, ಜ್ಞಾನೇಂದ್ರ ಅವರು ಇರ್ಬೋದು, ನಮ್ಮ ಮಾಜಿ ಶಾಸಕರಿರ್ಬೋದು, ಎಲ್ಲೂ ಕೊರತೆ ಆಗದ ರೀತಿಯಲ್ಲಿ ಎಚ್ಚರಿಕೆಯಿಂದ ಸುಪ್ರೀಂ ಕೋರ್ಟ್ ಅಲ್ಲಿ ಗಮನಿಸಕ್ಕೆ ಏನ್ ಬೇಕು ಎಲ್ಲ ರೀತಿಯಂತ ಒಂದು ಪ್ರಯತ್ನವನ್ನ, ಗಮನವನ್ನ ಕೇಂದ್ರ ಸರ್ಕಾರಕ್ಕೆ ತರುವಂತ ದಿಕ್ಕಲ್ಲೂ ಕೂಡ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಅಂತ ಇವತ್ತು ತಮ್ಮ ಮುಖಾಂತರ ನಾನು ತಿಳಿಸ್ತಾ ಇದ್ದೇನೆ. ನಮ್ಮ ಕೇಂದ್ರದ ಅರಣ್ಯ ಸಚಿವರಾದಂಥ ಭೂಪೇಂದ್ರ ರಾಜ್ ಅವರಿಗೆ ವಿಶೇಷವಾಗಿ, ಯಾಕೆಂದ್ರೆ ಬೆಳಗ್ಗೆ ಹೋಗಿ 1 2 3 4 ನೋಟನ್ನು ಕೊಟ್ಟಿದ್ವಿ. ಸಂಜೆ ನಾನು, ನಮ್ಮ ಹಾಲಪ್ಪನವರು, ಜ್ಞಾನೇಂದ್ರ ಅವರು, ನಾವೆಲ್ಲರೂ ಕೂಡ ಹೋಗೋದ್ರೊಳಗೆ ಅದಕ್ಕೆಲ್ಲ ರೀತಿಯಂತ ಮೆಟೀರಿಯಲ್ಸ್ ಗಳನ್ನ ತರಿಸ್ಕೊಂಡು ಒಂದಿಷ್ಟು ದಪ್ಪ ಬುಕ್ಲೆಟ್ ರೆಡಿ ಮಾಡಿಕೊಂಡು ವೇಟ್ ಮಾಡ್ತಾ ಇದ್ರು. ನಮಗೆ 1 2 3 4 ಕ್ಲೀನ್ ಆಗಿ ಅದನ್ನ ವಿಷಯವನ್ನು ಪ್ರಸ್ತಾಪ ಮಾಡಿ ಎಲ್ಲೆಲ್ಲಿ ಏನನ್ನ ಆಗ್ಬೇಕು, ಏನು ಆಗ್ಬೇಕು, ಏನು ಗಮನಿಸ್ಬೇಕು ಅನ್ನೋ ವಿಚಾರ ಅವರೇ ನಮ್ಗೆ ಬ್ರೀಫ್ ಆಗಿ ತಿಳಿಸುವಂತ ಪ್ರಯತ್ನ ಮಾಡಿದ್ದಾರೆ. ಹಾಗಾಗಿ ಒಂದ್ ಕಡೆಗೆ ಒಂದು ವಿಶ್ವಾಸ ಮಾಡುವಂತ ಕಾರ್ಯ ಒಂದು ಆಗಿದೆ ಅಂತ ಅಭಿಮಾನ ಹೇಳ್ತಾ, ಇದಕ್ಕೆ ಕೈ ಜೋಡಿಸಿದಂತ ಅನೇಕ ರೈತ ಪರವಾದಂತ ಆ ಸಂಘ ಸಂಸ್ಥೆಗಳಿದೆ, ಹೋರಾಟಗಾರರಿದ್ದಾರೆ, ರಾಜಕೀಯ ಪಕ್ಷಗಳಿದೆ, ರಾಜಕೀಯೇತರ ಪಕ್ಷಗಳಿದೆ. ಮತ್ತು ತಮ್ಮ ಮುಖಾಂತರ ವಿನಂತಿ ಮಾಡ್ತೇನೆ, ಈ ಒಳ್ಳೆಯ ಆಗುವಂತಹ ಸಂದರ್ಭದಲ್ಲಿ ನಮ್ಮ ಪರಿಸರವಾದಿಗಳು ರೈತರ ಒಂದು ಜೀವನಕ್ಕೆ ಸಂಬಂಧಪಟ್ಟಂತ ಒಂದು ವಿಚಾರ, ದಯಮಾಡಿ ಇದರಲ್ಲಿ ತಮ್ಮದು ಕೂಡ ಸಹಕಾರ ಇರಬೇಕು ಅಂತ ನಾನು ತಮ್ಮ ಮುಖಾಂತರ ನಾನು ವಿನಂತಿಯನ್ನ ಮಾಡ್ತೀನಿ.